ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, big boss ಕಡೆಯಿಂದ ಪ್ರೋಮೋ ಬಂದಾಯ್ತು ಸಾಟರ್ಡೇದು. kicchasudeep ಸರ್ ಸರಿಯಾಗಿ ಕ್ಲಾಸ್ ತಗೊಳೋದು ಫಿಕ್ಸ್. ಅದ್ ಯಾರಿಗಪ್ಪ ಅಂದ್ರೆ chaitra ಅವರಿಗೆ ಮತ್ತೆ rajat ಅವರಿಗೆ ಕ್ಲಾಸ್ ತಗೊಳೋದು ಫಿಕ್ಸ್. ಆ ಪ್ರೋಮೋದಲ್ಲಿ ಏನೇನ್ ಬಿಟ್ಟಿದ್ದಾರೆ ಅಂತ ಇವಾಗ ನೋಡ್ತಾ ಹೋಗೋಣ. ಯಾರ್ಯಾರೇನು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ, ಗುರು kicchasudeep ಸರ್ ಲುಕ್ ಅಂತೂ ಸಖತ್ತಾಗಿದೆ. kicchasudeep ಸರ್ ಬಂದ್ ಏನಪ್ಪ ಹೇಳ್ತಿದಾರೆ ಅಂದ್ರೆ, ಉಸ್ತುವಾರಿಗಳು ಜವಾಬ್ದಾರಿಗಳನ್ನೇ ಮರ್ತು ಬಿಟ್ರು ಅವರು. ಅಂದ್ರೆ ಇವಾಗ ಆಟ ಯಾವ ದಿಕ್ಕಲ್ಲಿ ಹೋಗ್ತಿದೆ, ಆಟನ ಕೆಡ್ಸಿದವರು. ಕರೆಕ್ಟ್ ಆಗಿ ದಿಕ್ಕಲ್ಲಿ ತಗೊಂಡ್ ಹೋಗ್ಬೇಕಾಗಿದ್ದೆ ಉಸ್ತುವಾರಿ ಕೆಲಸ. ಆದರೆ ಆಟವನ್ನೇ ಸರಿಯಾಗಿ ತಗೊಂಡ್ ಹೋಗ್ದಂಗೆ ಎಲ್ಲೆಲ್ಲೋ ದಿಕ್ಕು ತಪ್ಪಿಸಿ ಆಟವನ್ನೇ ಹಾಳ್ ಮಾಡ್ಬಿಟ್ರು ಅಂತ ಸುದೀಪ್ ಸರ್ ಹೇಳ್ತಿದಾರೆ ಆ ಪ್ರೋಮೋದಲ್ಲಿ. ಇದು ಮೇನ್ ಯಾರಿಗಪ್ಪ ಅಂದ್ರೆ chaitra ಅವ್ರಿಗೆ ಕ್ಲಾಸ್ ಇರುತ್ತೆ. ಯಾಕಂದ್ರೆ ಸುಮ್ ಸುಮ್ನೆ ಫೌಲ್ ಕೊಡ್ತಿದ್ಲು. rajat ಅವರೇ ನೀವು ಮಾತಾಡ್ಬೇಡಿ ಅಂತ ಅಂತಿದ್ಲು, ಅವರು ಕೂಡ ನಿಲ್ಸ್ತಿರ್ಲಿಲ್ಲ, ಇವರು ಕೂಡ ಫೌಲ್ ಕೊಡ್ತಿದ್ಲು. ಅದು ಮರ್ತು ಬಿಟ್ರೆ ಎಲ್ಲೋ ಇವ್ರಿಬ್ರು ಜಗಳದಲ್ಲಿ ಆಟನೇ ಸರಿಯಾಗಿ ನಡೆಸ್ಲಿಲ್ಲ. ಮತ್ತೆ rajat ಅವರು ಕೂಡ ಫಸ್ಟ್ ಗೇಮ್ ಅಲ್ಲಿ ಅವರು ಕೂಡ ಸರಿಯಾಗಿ ಮಾಡಿರ್ಲಿಲ್ಲ ಉಸ್ತುವಾರಿ. ಇವರಿಬ್ರಿಗೂ ಸಖತ್ ಕ್ಲಾಸ್ ಇರುತ್ತೆ ಅಂತ ಅನ್ಕೊಂತಿದೀನಿ. ಮತ್ತೆ ಮಿತಿ ಮೀರಿದ ಮಾತುಗಳು, ಎಲ್ಲೆಲ್ಲಿಗೂ ಹೋಗ್ತಿದ್ದಾವ ಮಾತು, ಇದಕ್ಕೂ ಸರಿಯಾಗಿ ಕ್ಲಾಸ್ ಇರುತ್ತೆ. ಇದು ಮೇನ್ rajat ಅವರಿಗೆ ಇರುತ್ತೆ. ಯಾಕಂದ್ರೆ ಮಂಜಣ್ಣಗೆ ಹೇಳ್ತಾರಲ್ಲ, ನಿನ್ನ ಇಲ್ಲಿ ಟಾಟಾ ಟಾಟಾ ಬಾಯ್ ಬಾಯ್ ಅಂತೀನಿ, ನಿನ್ನ ಮೇಲ್ ನೋಡ್ಕೊಂಡು ಹೋಗ್ಬಿಟ್ ಬಾ ಅನ್ನೋ ರೀತಿ ಅಂತಾರಲ್ಲ, ಅದಕ್ಕೆ ಕ್ಲಾಸ್ ಇರುತ್ತೆ. ಮತ್ತೆ ಮಂಜಣ್ಣಗೂ ಕ್ಲಾಸ್ ಇರುತ್ತೆ ಗುರು. ಯಾಕಂದ್ರೆ ಚಿಕ್ಕ ಹುಡುಗನ್ ಕಳ್ಸ್ಬಿಟ್ಟು ನೀನ್ ಗೆಲ್ತಿದ್ಯಾ, ನೀನ್ ಯಾಕೆ ಬರ್ತಿಲ್ಲ ಅಂತೆಲ್ಲ ಅಂದ್ರೆ ಇಲ್ಲಿ ಪ್ರಚೋದನೆ. ಅಂದ್ರೆ ಅವರಿಗೆ ಒಂಥರ rajat ಅವ್ರು ಅಷ್ಟು ಸಿಟ್ಟಿಗೆ ಬರೋ ಕಾರಣನೇ ಮಂಜಣ್ಣ. ಆ ಮಾತು ಬೇಕಾಗಿರ್ಲಿಲ್ಲ ಅಷ್ಟೊಂದು, ಅದ್ ಯಾಕೆ ಅವಶ್ಯಕತೆ ಇತ್ತು ಚಿಕ್ಕ ಹುಡುಗ ಅದು ಇದು ಅಂತ. ಅವರು ಮಾಡಿದ ತಪ್ಪೆ, ಅವರು ಚೈತ್ರನ್ ತಳ್ಳಿ ತಪ್ಪು, ಅದಕ್ಕೆ ಇವರು ವಾಯ್ಸ್ ಎತ್ತಕ್ ಹೋಗಿ ಆ ಮಾತಾಡ್ಬಿಟ್ರು. ಚಿಕ್ಕ ಹುಡುಗ ಅಂತ ಅಂದಿದ್ ನಿಜಾನೇ, ಮಂಜಣ್ಣ ಅಂದ್ ಅದನ್ನ. ಅವರಿಗೂ ಕ್ಲಾಸ್ ಇರುತ್ತೆ ಅಂತ ಅನ್ಕೊಂಡಿದೀನಿ. ಇವಾಗ ಪ್ರೋಮೋದಲ್ಲಿ ಈ ರೀತಿ ಬಿಟ್ಟಿದ್ದಾರೆ, ಸರಿಯಾಗಿ ಕ್ಲಾಸ್ ಇರುತ್ತೆ. ನೆಕ್ಸ್ಟ್ ಪ್ರೋಮೋದಲ್ಲಿ ಯಾವ್ಯಾವ ರೀತಿ ಕ್ಲಾಸ್ ತಗೊಳ್ತಿದ್ದಾರೆ ಅಂತ ಪ್ರೋಮೋ ಬಂದೇ ಬರುತ್ತೆ. ಆ ಪ್ರೋಮೋ ರಿವ್ಯೂ ಕೂಡ ಮಾಡೋಣ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.